ಎಲ್ಲರ ಬೇಡಿಕೆಯ ಮೇಲೆ, ನಮ್ಮ ಎಲ್ಲ ಅಭಿಮಾನಿಗಳ ಬೇಡಿಕೆಯ ಮೇಲೆ ಇದೇ ಜುಲೈ 20ನೇ ತಾರೀಕು ಆರೋಗ್ಯ ಸೂತ್ರಗಳನ್ನೊಳಗೊಂಡಿರ್ತಕ್ಕಂತಹ ಅನೇಕ ವಿಚಾರಗಳ ಬಗ್ಗೆ ವಿವರಣೆಯನ್ನು ಕೊಡುವಂತಹ ಒಂದು ಕಾರ್ಯಾಗಾರವನ್ನು ಏರ್ಪಾಟು ಮಾಡಿದ್ದೀವಿ. ಆಸಕ್ತಿ ಇರತಕ್ಕಂಥವರು ಎಲ್ಲರೂ ಕೂಡ ಈ ಕಾರ್ಯಾಗಾರಕ್ಕೆ ಬರಬಹುದಾಗಿದೆ. ಮುಕ್ತಿನಾಗ ದೇವಾಲಯ ಬೆಂಗಳೂರು ರಾಮೋಹಳ್ಳಿಯಲ್ಲಿ ಇರ್ತಕ್ಕಂತಹ ಈ ಒಂದು ದೇವಾಲಯದಲ್ಲಿಯೇ ಈ ಕಾರ್ಯಾಗಾರ ನಡೆಯುವಂಥದ್ದು. ಬೆಳಿಗ್ಗೆ 10 ಗಂಟೆಗೆ ಎಲ್ಲರೂ ಇಲ್ಲಿದ್ದರೆ 4 ಗಂಟೆಯವರೆಗೆ ಈ ಕಾರ್ಯಕ್ರಮ ಇರುತ್ತೆ. ಇದರೊಳಗೆ ಹಾಗಾದರೆ ಏನಿರುತ್ತೆ ಅಂತಂದರೆ, ಇವತ್ತಿನ ಜೀವನ ಶೈಲಿಗೆ ನಾವು ಹೇಗೆ ಜೀವನವನ್ನು ಅಳವಡಿಸ್ಕೋಬೇಕು, ಆರೋಗ್ಯ ಸೂತ್ರಗಳೇನು, ಆಹಾರದ ಕ್ರಮಗಳೇನು, ಇವೆಲ್ಲದರ ಬಗ್ಗೆ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೆ ನಾನು ನಿಮ್ಮೊಂದಿಗೆ ಇರ್ತೀನಿ, ವಿವರಣೆಗಳನ್ನು ಕೊಡ್ತೀನಿ, ನಿಮ್ಮ ಪ್ರಶ್ನೆಗಳಿಗೆ ಸಮಜಾಯಿಷಿಯನ್ನು ಕೊಡುವಂತಹ ಕೆಲಸವೂ ಇರುತ್ತೆ. ಹಾಗಾಗಿ ಎಲ್ಲರೂ ಆಸಕ್ತರೆಲ್ಲರೂ ಕೂಡ ಬೆಳಿಗ್ಗೆ 10 ಗಂಟೆಗೆ 20ನೇ ತಾರೀಕು ಮುಕ್ತಿನಾಗ ದೇವಾಲಯಕ್ಕೆ ಬನ್ನಿ, ಅಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.